ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England 5th test ಇಂದು ಓವಲ್ ಅಂಗಳದಲ್ಲಿ ನಡೀತಾ ಇದೆ. ಇನ್ನು ಮೊದಲಿಗೆ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾಗೆ ತುಂಬ ಮಹತ್ವದ ಪಂದ್ಯ ಆಗಿರೋದ್ರಿಂದ ಈ ಒಂದು ಪಂದ್ಯಕ್ಕೆ ಇಲ್ಲಿ ನಾವು ಬದಲಾವಣೆ ಕೂಡ ನೋಡ್ಬೋದು. ಅಂದರೆ ಇವತ್ತಿನ ಒಂದು ಪಂದ್ಯಕ್ಕೆ ನಾನು ಇಂಜುರಿ ಅಪ್ಡೇಟ್ ಹಾಗಲೇ pitch report but playing 11 ಯಾವ ಥರ ಇರಬೇಕಂತ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗುತ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದ್ರಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಈ ಒಂದು ಫಿಫ್ತ್ ಟೆಸ್ಟ್ ಪಂದ್ಯಕ್ಕೆ ಇಂಜುರಿ ಅಪ್ಡೇಟ್ ನೋಡ್ತಾ ಹೋದರೆ, ಇನ್ನು ಮೊದಲನೇದಾಗಿ ಬೆನ್ ಸ್ಟೋಕ್ಸ್ ಅಂದರೆ ಇಂಗ್ಲೆಂಡ್ ತಂಡದ ನಾಯಕ ಈ ಒಂದು ಟೆಸ್ಟ್ ಪಂದ್ಯದಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಅಂದರೆ ಬೈಸೆಪ್ಗೆ ಇಂಜುರಿ ಆಗಿರುವುದರಿಂದ ಹೀಗಾಗಿ ಬೆನ್ ಸ್ಟೋಕ್ಸ್ ಅವರ ಜಾಗಕ್ಕೆ ಇಂಗ್ಲೆಂಡ್ ತಂಡದಲ್ಲಿ ಒಲ್ಲಿ ಪೋಪ್ ಅವರು ನಾಯಕ ಆಗಿದ್ದಾರೆ. ಇನ್ನು ಎರಡನೇ ಅಪ್ಡೇಟ್ ಅಂದರೆ ಇಂಜುರಿದು ರಿಷಬ್ ಪಂತ್ ಟೀಮ್ ಇಂಡಿಯಾದಿಂದ ಕೂಡ ರೂಲ್ಡ್ ಔಟ್ ಆದರು. ಅಂದರೆ ಫೋರ್ತ್ ಟೆಸ್ಟ್ ಪಂದ್ಯದಲ್ಲಿ ಅವರಿಗೆ ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಕಾಲಿಗೆ ಚೆಂಡು ಬಡಿದ ತಕ್ಷಣ ಹೀಗಾಗಿ ಅದು ಪರಿಣಾಮಕಾರಿಯಾಗಿ 6 ವಾರಗಳ ಕಾಲ ರಿಷಬ್ ಪಂತ್ ಅವರು ರೆಸ್ಟ್ ಮಾಡಬೇಕಾಗಿ ಅಪ್ಡೇಟ್ ಬಂದಿತ್ತು. ಹೀಗಾಗಿ ಫಿಫ್ತ್ ಟೆಸ್ಟ್ ಪಂದ್ಯಕ್ಕೆ ರಿಷಬ್ ಪಂತ್ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಇನ್ನು ಮೂರನೇದಾಗಿ ಟೀಮ್ ಇಂಡಿಯಾದ ಸ್ಟಾರ್ ವೇಗಿ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಈ ಒಂದು ಟೆಸ್ಟ್ ಪಂದ್ಯದಿಂದ ರೆಸ್ಟ್ ಪಡೆದುಕೊಳ್ಳಲಿದ್ದಾರೆ. ಇನ್ನು ಓವಲ್ ಟೆಸ್ಟ್ ಪಂದ್ಯಕ್ಕೆ pitch report ನೋಡ್ತಾ ಹೋದರೆ ಇದು ಕಂಪ್ಲೀಟ್ ಆಗಿ ಬಾಲರ್ಗಳಿಗೆ ಹೆಲ್ಪ್ ಇರುವಂಥ ಪಿಚ್ ಆಗಿದೆ. ಅಂದರೆ 2019ರಿಂದ ಕೂಡ ಗ್ರಾಸ್ ಕಂಡೀಷನ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬಂದಿರುವಂಥ ಈ ಒಂದು ಪಿಚ್ಚಲ್ಲಿ ಬಾಲಿಂಗ್ ಇದೀಗ ಹೆಲ್ಪ್ ಇದೆ ಅಂತಾನೆ ಇಲ್ಲಿ ಹೇಳ್ಬೋದು. ಅಂದರೆ ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ಈ ಒಂದು ಓವಲ್ ಗ್ರೌಂಡಲ್ಲಿ ನೋಡ್ತಾ ಹೋದರೆ 343 ಇದೆ. ಕಂಪ್ಲೀಟ್ ಆಗಿ ಇದು ಬೌಲಿಂಗ್ ಫ್ರೆಂಡ್ಲಿ ಕಂಡೀಷನ್ ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಅದೇ ಥರ ಇಲ್ಲಿ ಮೋಡ ಕವಿದ ವಾತಾವರಣ ಮತ್ತು ಲೈಟ್ ರೇನ್ ಕೂಡ ಈ ಒಂದು ಪಿಚ್ ಮೇಲೆ ನಾವು ನೋಡ್ಬೋದು. ಟೆಂಪರೇಚರ್ ನೋಡ್ತಾ ಹೋದರೆ 14 ಡಿಗ್ರಿ ಸೆಲ್ಸಿಯಸ್ ಇಂದ 24 ಡಿಗ್ರಿ ಸೆಲ್ಸಿಯಸ್ ವರೆಗೂ ಇಲ್ಲಿ ನಿಮಗೆ ಟೆಂಪರೇಚರ್ ಕೂಡ ಸಿಗ್ತಾ ಇದೆ.
ಈ ಒಂದು ಪಂದ್ಯಕ್ಕೆ ನೀವು ಲೈವ್ ಸ್ಟ್ರೀಮ್ ಎಲ್ಲಿ ನೋಡೋದಂತ ಕೇಳ್ತಾ ಹೋದರೆ ನಿಮಗೆ ಇದು ಜಿಯೋ ಹಾಟ್ಸ್ಟಾರ್ ಮತ್ತು ಪ್ರಮುಖ ವೆಬ್ಸೈಟ್ನಲ್ಲಿ ಕೂಡ ನಿಮಗೆ ಇದು ಲಭ್ಯ ಇದೆ. ಇನ್ನು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಈ ಒಂದು ಸೀರೀಸ್ನಲ್ಲಿ ರೆಕಾರ್ಡ್ಸ್ ಟು ವಾಚ್ ನೋಡ್ತಾ ಹೋದರೆ ಶುಭ್ಮನ್ ಗಿಲ್ ಅವರು ಇನ್ನು ಒಂದೇ ಒಂದು ರನ್ ಗಳಿಸಿದರೆ ಇಲ್ಲಿ ಗ್ಯಾರಿ ಸೋಬರ್ಸ್ ಅವರ ದಾಖಲೆ ಕೂಡ ಇಲ್ಲಿ ನುಚ್ಚುನೂರಾಗುತ್ತೆ. ಅಂದರೆ ಇಲ್ಲಿ ಮೋಸ್ಟ್ ರನ್ಸ್ ಸೇನಾ ಕಂಟ್ರಿಯಲ್ಲಿ, ಅದು ಓವರ್ಸೀಸ್ ಅಲ್ಲಿ ಕ್ಯಾಪ್ಟನ್ ಆಗಿ ಗ್ಯಾರಿ ಸೋಬರ್ಸ್ ಅವರು 1966ರಲ್ಲಿ 722 ರನ್ ಗಳಿಸಿದರು. ಇದು ಇಲ್ಲಿಯವರೆಗಿನ ಹೈಯೆಸ್ಟ್ ಸ್ಕೋರ್ ಕೂಡ ಆಗಿತ್ತು. ಬಟ್ ಶುಭ್ಮನ್ ಗಿಲ್ ಅವರು ಈ ಒಂದು ಸೀರೀಸ್ನಲ್ಲಿ ಆಲ್ರೆಡಿ 721 ರನ್ ಅನ್ನ ಗಳಿಸಿಕೊಂಡಿದ್ದಾರೆ. ಇನ್ನು ಒಂದು ರನ್ ಗಳಿಸಿದರೆ ಶುಭ್ಮನ್ ಗಿಲ್ ಅವರು ಕೂಡ ಇಲ್ಲಿ ಗ್ಯಾರಿ ಸೋಬರ್ಸ್ ಅವರ ರೆಕಾರ್ಡ್ ಇಲ್ಲಿ ಮುರಿತಾರೆ. ಇನ್ನು ಎರಡನೇದಾಗಿ KL Rahul ಕನ್ನಡಿಗ ಅವರು ಈ ಒಂದು ಸೀರೀಸ್ನಲ್ಲಿ 511 ರನ್ ಕೂಡ ಇಲ್ಲಿ ಕಲೆ ಹಾಕಿದ್ದಾರೆ. ಅಂದರೆ ಇವರು ಸುನಿಲ್ ಗವಾಸ್ಕರ್ ಅವರ ದಾಖಲೆ ಮುರಿಯೋದಕ್ಕೆ ಬೇಕಾಗಿದ್ದು 45 ರನ್ ಮಾತ್ರ. ಅಂದರೆ most runs by an Indian opener in England ನೆಲದಲ್ಲಿ ಸುನಿಲ್ ಗವಾಸ್ಕರ್ ಅವರು ಕೂಡ ಇಲ್ಲಿ 1152 ರನ್ ಗಳಿಸಿದ್ರು. ಅಂದರೆ KL Rahul ಸದ್ಯಕ್ಕೆ ಈಗ 1108 ರನ್ ಇಂಗ್ಲೆಂಡ್ ನೆಲದಲ್ಲಿ ಒಂದು 15 ಟೆಸ್ಟ್ ಪಂದ್ಯದ ಗಳಿಸಿಕೊಂಡಿದ್ದಾರೆ. 45 ರನ್ ಗಳಿಸಿದರೆ ಇವರು ಸುನಿಲ್ ಗವಾಸ್ಕರ್ ಅವರ ದಾಖಲೆ ಕೂಡ ಇಲ್ಲಿ ನುಚ್ಚು ನೂರು ಮಾಡಬಹುದು. ಇನ್ನು ಈ ಒಂದು ಪಂದ್ಯಕ್ಕೆ ಟಾಸ್ ಗೆದ್ರೆ ಏನ್ ಆಗಬಹುದು ಅಂತ ನೋಡ್ತಾ ಹೋದ್ರೆ ಇಲ್ಲಿ ಗಿಲ್ ಇನ್ ಕೇಸ್ ಟಾಸ್ ಗೆದ್ರೆ ಏನ್ ಆಗಬಹುದು ಅಂತ ಹೋದ್ರೆ, ಒಂದು ವೇಳೆ ಭಾರತ ಈ ಒಂದು ಪಿಚ್ ಮೇಲೆ ಟಾಸ್ ಗೆದ್ರೆ ಬಾಲಿಂಗ್ ತಗೋಬಹುದು. ಯಾಕಂದ್ರೆ ಇದು ಕ್ಲೌಡ್ ಕಂಡೀಷನ್ ಇರೋದ್ರಿಂದ ಸ್ವಿಂಗ್ ಬಾಲಿಂಗ್ಗೆ ತುಂಬಾ ಹೆಲ್ಪ್ ಇರುವಂತ ಪಿಚ್ ಆಗಿದೆ. ಅಂದ್ರೆ ಆಲ್ರೆಡಿ ನಮ್ಮ ತಂಡದ ಹತ್ರ ಆಕಾಶ್ ದೀಪ್ ಆಗಲಿ, ಇನ್ನು ಅರ್ಷದೀಪ್ ಅಂತ ಸ್ಟಾರ್ ಬಾಲಿಂಗ್ ಅಂದ್ರೆ ಸ್ವಿಂಗ್ ಬಾಲರ್ಗಳು ಇದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಒಂದು ವೇಳೆ ಟಾಸ್ ಗೆದ್ರೆ ಇಲ್ಲಿ ಬಾಲಿಂಗ್ ಚೂಸ್ ಮಾಡೋದು ಬೆಟರ್ ಅಂತ ನಾನು ಹೇಳ್ತೇನೆ. ಅಂದ್ರೆ ಇಂಗ್ಲೆಂಡ್ ಕೂಡ ಟಾಸ್ ಗೆದ್ರೆ ಇದೇ ಆಪ್ಷನ್ ಅನ್ನು ಕೂಡ ಇಲ್ಲಿ ಚೂಸ್ ಮಾಡಬಹುದು. ಯಾಕಂದ್ರೆ ರೀಸನ್ ನೋಡ್ತಾ ಹೋದ್ರೆ ಕ್ಲೌಡ್ ಕಂಡೀಷನ್ ಜೊತೆಗೆ ಸ್ವಿಂಗ್ ಬಾಲಿಂಗ್ಗೆ ತುಂಬಾ ಹೆಲ್ಪ್ ಇರುವಂತ ಪಿಚ್ ಇದಾಗಿದೆ ಅಂತ ನಾವು ಇಲ್ಲಿ ಹೇಳ್ಬೋದು. ಇನ್ನು ಈ ಒಂದು ಪಂದ್ಯಕ್ಕೆ ಇಲ್ಲಿ ಪ್ಲೇಯಿಂಗ್ 11 ನೋಡ್ತಾ ಹೋದ್ರೆ ನಮ್ಮ ಟೀಮ್ ಇಂಡಿಯಾಗೆ KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಓಪನರ್ ಆಗಿ ಬರ್ತಾರೆ. ಬಟ್ ನಂಬರ್ 3ಯಲ್ಲಿ ಸಾಯಿ ಸುದರ್ಶನ್ ಬಂದ್ರೆ ನಂಬರ್ 4 ಶುಭ್ಮನ್ ಗಿಲ್ ಎಂದಿನಂತೆ ಇರ್ತಾ ಇದ್ದಾರೆ. ಇನ್ನು ನಂಬರ್ 5 ನಮ್ಮ ಟೀಮ್ ಇಂಡಿಯಾಗೆ ರಿಷಬ್ ಪಂತ್ ಅವರ ಅಲಭ್ಯ ಇರೋದ್ರಿಂದ ಧ್ರುವ ಜುರೆಲ್ ಅವರ ಸ್ಥಾನದಲ್ಲಿ ಬರ್ಬೋದು. ಇಲ್ಲ ಯಾರಾದರೂ ಕಾಲಪ್ ಮಾಡಿ ಅಥವಾ ಎನ್ ಜಗದೀಶನ್ ಅವರನ್ನು ಕೂಡ ಇಲ್ಲಿ ನಾವು ಕರೆಸ್ಕೊಂಡು KL Rahul ಅವರಿಗೆ ಇಲ್ಲಿ ವಿಕೆಟ್ ಕೀಪಿಂಗ್ ಸ್ಥಾನವನ್ನು ಕೊಡ್ಬೋದು. ಇನ್ನು ಜಡೇಜಾ ಎಂದಿನಂತೆ ನಮ್ಮ ತಂಡದಲ್ಲಿ ಇದ್ರೆ ವಾಷಿಂಗ್ಟನ್ ಸುಂದರ್ ಕೂಡ ನಮ್ಮ ತಂಡಕ್ಕೆ ಇರ್ತದೆ. ಯಾಕಂದರೆ ಕಳೆದ ಬಾರಿ ಅವರು ಸೆಂಚುರಿಯನ್ ಜೊತೆಗೆ ವಿಕೆಟ್ ಬೇಟೆ ಕೂಡ ಇಲ್ಲಿ ಇಂಗ್ಲೆಂಡ್ ನೆಲದಲ್ಲಿ ಆಡಿದ್ರು. ಇನ್ನು ಮತ್ತೊಂದು ಬದಲಾವಣೆ ನೋಡ್ಬೋದಂದ್ರೆ ಇಲ್ಲಿ ಅನ್ಶುಲ್ ಕಂಬೋಜ್ ಅವರ ಜಾಗಕ್ಕೆ ಕೂಡ ಕುಲ್ದೀಪ್ ಯಾದವ್ ಅವರನ್ನ ತರುವ ಪ್ಲಾನ್ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಮಾಡ್ತಾ ಇದೆ. ಬಟ್ ಏನ್ ಆಗುತ್ತೆ ಅಂತ ನಾವಿಲ್ಲಿ ಕಾದು ನೋಡಬೇಕು. ಅಥವಾ ಅನ್ಶುಲ್ ಕಂಬೋಜ್ ಆಡ್ತಾರ ಅಥವಾ ಕುಲ್ದೀಪ್ ಯಾದವ್ ಅವರನ್ನ ಆಡಿಸ್ತಾರಂತ ನೋಡಬೇಕು. ಇನ್ನು ಜೊತೆಗೆ ಹರ್ಷದೀಪ್ ಅವರು ಕೂಡ ಇಲ್ಲಿ ಬುಮ್ರಾ ಅವರ ಜಾಗಕ್ಕೆ ಬಂದ್ರೆ ಇನ್ನು ಆಕಾಶ್ ದೀಪ್ ಮತ್ತೊಂದು ಎಂಟ್ರಿ ನಮ್ಮ ತಂಡಕ್ಕೆ ಇಲ್ಲಿ ಸಿಗ್ತಾ ಇದೆ. ಇವರ ಜೊತೆಗೆ ಎಂದಿನಂತೆ ಸಿರಾಜ್ ಅವರ ಪಾತ್ರ ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಇದು ಏನಪ್ಪಾ ಅಂದ್ರೆ ನಮ್ಮ ಟೀಮ್ ಇಂಡಿಯಾ playing 11 ಆಗಿದೆ. ಅಂದರೆ ನಿಮ್ಮ ಪ್ರಕಾರ ಈ ಒಂದು ಟೆಸ್ಟ್ ಪಂದ್ಯ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಅಂದರೆ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆಲ್ತು ಅಂದ್ರೆ ಇಲ್ಲಿ ಸೀರೀಸ್ ಏನಪ್ಪಾ ಅಂದ್ರೆ 2-2 ಈಗ ಲೇವಲ್ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿಂದ ನಮ್ಮ ಟೀಮ್ ಇಂಡಿಯಾ ಗೆಲ್ಬೇಕಂದ್ರೆ ಬ್ಯಾಟಿಂಗ್ ಜೊತೆಗೆ ಬಾಲಿಂಗ್ ಕೂಡ ಇಲ್ಲಿ ಚೆನ್ನಾಗಿ ಮಾಡಬೇಕು. ಅಂದರೆ ಆಲ್ರೆಡಿ ನಾವು 4ಕ್ಕೆ 4 ಟಾಸ್ ಕೂಡ ಇಲ್ಲಿ ಸೋತೀವಿ. ಅಂದರೆ ಟಾಸ್ ಸೋತರು ಕೂಡ ಟೀಮ್ ಇಂಡಿಯಾ ಈ ಒಂದು ಹಂತದಲ್ಲಿದೆ ಅಂದ್ರೆ ಒಂಥರ ಖುಷಿನೇ. ಅಂದರೆ ಈ ಒಂದು ಪಂದ್ಯದಲ್ಲಿ ಟಾಸ್ ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಫಸ್ಟ್ ಇನ್ನಿಂಗ್ಸ್ ಅವರೇಜ್ ಸ್ಕೋರ್ ಇಲ್ಲಿ 343 ಇರೋದ್ರಿಂದ ಈ ಒಂದು ಪಿಚ್ ಕಂಪ್ಲೀಟ್ ಆಗಿ ಇಲ್ಲಿ ನಮಗೆ ಬಾಲಿಂಗ್ ಪಿಚ್ ಅಂತಾನೆ ಇದು ಕನ್ಸಿಡರ್ ಆಗುತ್ತೆ. ಏನು ಮಾಡ್ತಾರೆ ಟೀಮ್ ಇಂಡಿಯಾ ಅಂತ ಇಲ್ಲಿ ಕಾದುಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Thank you.